ನಮಸ್ಕಾರ, ಪ್ರೈಮ್ ಟೈಮ್ ಬುಲೆಟಿನ್ಗೆ ಸ್ವಾಗತ. ನಾನು ಅರ್ಪಿತಾ ಕುಂದರ್. ಮೊದಲಿಗೆ ಹೆಡ್ಲೈನ್ಸ್. ಬ್ರಹ್ಮಾವರದಲ್ಲಿ ಅಪಾಯ ಆಹ್ವಾನಿಸುತ್ತಿರುವ ಟ್ರಾನ್ಸ್ಫಾರ್ಮರ್ ತೆರವಿಗೆ ಗ್ರಾಮಸ್ಥರ ಆಗ್ರಹ. ರಘುಪತಿ ಭಟ್ಟರು ಅವಕಾಶ ಸಿಕ್ಕರೂ ಮತ್ತೆ ಸಿಗಬೇಕೆಂಬುದು ಸರಿಯಲ್ಲ, ಬಿವೈ ವಿಜಯೇಂದ್ರ. ರಾತ್ರೋರಾತ್ರಿ ತುಮಕೂರು ಮಹಾನಗರ ಪಾಲಿಕೆಯಲ್ಲಿ ಜೆಸಿಬಿಗಳ ಘರ್ಜನೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಚೂರು ಸರಿಯಿಲ್ಲ, ಬಿವೈ ವಿಜಯೇಂದ್ರ. ಬಜೆ ಅಣೆಕಟ್ಟಿನಲ್ಲಿ ನೀರಿನ ಮಟ್ಟ ಏರಿಕೆ, ಇನ್ಮುಂದೆ ನಿರಂತರ ನೀರು ಸರಬರಾಜು. ಬ್ರಹ್ಮಾವರ ತಾಲೂಕಿನ ಮಟಪಾಡಿ ಶಾಲೆ ಬಳಿ ಇರುವ ಮೆಸ್ಕಾಂ ಟ್ರಾನ್ಸ್ಫಾರ್ಮರ್ ಗ್ರಾಮಸ್ಥರ ನಿದ್ದೆಗೆಡಿಸಿದೆ. ಕಬ್ಬಿಣದ ಕಂಬಗಳನ್ನು ಅಳವಡಿಸಿ ದಶಕಗಳ ಹಿಂದೆ ನಿರ್ಮಿಸಿರುವ ಈ ಟ್ರಾನ್ಸ್ಫಾರ್ಮರ್ ಮಳೆಗಾಲದಲ್ಲಿ ಆತಂಕವನ್ನ ಉಂಟು ಮಾಡಿದೆ. ಹಳೆಯದಾದ ಈ ಕಬ್ಬಿಣದ ಕಂಬವನ್ನು ತೆರವುಗೊಳಿಸಿ ಹೊಸ ಕಂಬಗಳನ್ನು ಅಳವಡಿಸುವಂತೆ ಮಟಪಾಡಿಯ ಗ್ರಾಮಸ್ಥರು ಮನವಿಯನ್ನ ಮಾಡಿದ್ದಾರೆ. ಬ್ರಹ್ಮಾವರ ತಾಲೂಕಿನ ಮಟಪಾಡಿ ಶಾಲೆ ಬಳಿ ಇರುವ ಮೆಸ್ಕಾಂ ಟ್ರಾನ್ಸ್ಫಾರ್ಮರ್ ಗ್ರಾಮಸ್ಥರ ನಿದ್ದೆಗೆಡಿಸಿದೆ. ಕಬ್ಬಿಣದ ಕಂಬಗಳನ್ನು ಅಳವಡಿಸಿ ದಶಕಗಳ ಹಿಂದೆ ನಿರ್ಮಿಸಿರುವ ಈ ಟ್ರಾನ್ಸ್ಫಾರ್ಮರ್ ಮಳೆಗಾಲದಲ್ಲಿ ಆತಂಕವನ್ನ ಉಂಟು ಮಾಡಿದೆ. ಪಕ್ಕದಲ್ಲಿ ಶ್ರೀನಿಕೇತನ ಪ್ರೌಢಶಾಲೆ ಇದ್ದು, ಅಂಗನವಾಡಿ ಕೇಂದ್ರ ಸೇರಿದಂತೆ ವಿದ್ಯಾರ್ಥಿಗಳು ಚಟುವಟಿಕೆ ನಡೆಸುವ ಸ್ಥಳ ಇದಾಗಿದೆ. ಬೇರೆ ಬೇರೆ ಕಚೇರಿಗಳಿದ್ದು ಜನನಿಬಿಡ ಪ್ರದೇಶವಾಗಿದೆ. ಕಬ್ಬಿಣದ ಕಂಬಕ್ಕೆ ವಿದ್ಯುತ್ ಹರಿದು ಅಪಾಯ ಸಂಭವಿಸುವ ಮುಂಚೆ ಮೆಸ್ಕಾಂ ಎಚ್ಚೆತ್ತುಕೊಳ್ಳಬೇಕಾಗಿದೆ. ಟ್ರಾನ್ಸ್ಫಾರ್ಮರ್ಗೆ ಆವರಣ ಗೋಡೆ ನಿರ್ಮಿಸಿದರೆ ಸಂಭಾವ್ಯ ಅಪಾಯವನ್ನ ತಪ್ಪಿಸಬಹುದಿತ್ತು. ಈ ಟ್ರಾನ್ಸ್ಫಾರ್ಮರ್ನಲ್ಲಿ ಕೆಲಸ ಮಾಡಲು ಲೈನ್ಮ್ಯಾನ್ಗಳು ಕೂಡ ಭಯಪಡುವಂತಾಗಿದೆ. 3 ದಶಕಕ್ಕಿಂತಲೂ ಹಳೆಯದಾದ ಈ ಕಬ್ಬಿಣದ ಕಂಬವನ್ನು ತೆರವುಗೊಳಿಸಿ ಹೊಸ ಕಂಬಗಳನ್ನು ಅಳವಡಿಸುವಂತೆ ಮಟಪಾಡಿಯ ಗ್ರಾಮಸ್ಥರು ಮನವಿಯನ್ನ ಮಾಡಿದ್ದಾರೆ.
ಇದು ಸುಮಾರು 30-40 ವರ್ಷದಿಂದ ಇದೆ. ಎಸ್ಪೆಷಲಿ ಇದು ಕಬ್ಬಿಣದ ಕಂಬದಲ್ಲೇ ಇದೆ. ಸೊ ಜನರಿಗೆ ಮತ್ತು ಇದು ಹತ್ತಿರದಲ್ಲಿ ಶಾಲೆ ಇರುವುದರಿಂದ ಮಕ್ಕಳೆಲ್ಲ ಮುಟ್ಟಿ ಮುಂದೆ ಅವಘಡ ಆಗುವ ಮುಂಚೆ ಮೆಸ್ಕಾಂ ಅಧಿಕಾರಿಗಳು ನನಗೆ ಅವ್ರು ಮಾಡ್ತಾರಂತ ನಂಬಿಕೆ ಇದೆ. ಆದಷ್ಟು ಬೇಗ ಆ ಕಂಬಗಳನ್ನು ಚೇಂಜ್ ಮಾಡಬೇಕಂತ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೆ. ಸಮಸ್ಯೆ ನನಗೆ ಅನಿಸ್ತದೆ, ಲೈನ್ಮ್ಯಾನ್ ಪವರ್ ಮ್ಯಾನ್ಗಳಿಗೆ ಅದು ಹತ್ತಲಿಕ್ಕೂ ಕಷ್ಟ ಆಗ್ತದೆ. ಮತ್ತು ಅದು ಕಬ್ಬಿಣದಿಂದ ಕೂಡಿದೆ, ಮತ್ತು ಪೂರಾ ಅದು ಕೈಗೆ ಮುಟ್ಟುವ ಹಾಗೆ ಇದೆ, ಹತ್ತಿರ ಇದೆ. ಶಾಲೆ ಒಂದು ಎಷ್ಟು 100 ಮೀಟ್ರು ಇಲ್ಲ, ಇದರಿಂದ 100 ಮೀಟ್ರು ಇಲ್ಲ. ಮಕ್ಕಳು ತಿರುಗ್ತಾ ಇರ್ತಾರೆ, ಅವ್ರಿಗೆ ಗೊತ್ತಿರೋದಿಲ್ಲ. ಸೊ ಏನಾದ್ರು ಆಗುವ ಮುಂಚೆ ಅದನ್ನು ಚೇಂಜ್ ಮಾಡಿದರೆ ಒಳ್ಳೆಯದಿತ್ತು ಅಂತ ನನ್ನ ಅನಿಸಿಕೆ.
ರಘುಪತಿ ಭಟ್ ಅವರಿಗೆ ಪಕ್ಷದಿಂದ ಯಾವುದೇ ಅನ್ಯಾಯ ಆಗಿಲ್ಲ. ಸಾಕಷ್ಟು ಬಾರಿ ಅವಕಾಶ ಕೂಡ ಸಿಕ್ಕಿದೆ. ಇನ್ನೂ ಅನೇಕರಿಗೆ ಅವಕಾಶ ಸಿಗಬೇಕಾಗಿದೆ. ಅವಕಾಶ ಸಿಕ್ಕವರಿಗೆ ಮತ್ತೆ ಅವಕಾಶ ಸಿಗಲೇಬೇಕು ಎಂಬುದು ಸರಿಯಲ್ಲ ಎಂದು ಉಡುಪಿಯಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರು ಹೇಳಿದರು.
ವಿಪರೀತ ಶಿಕ್ಷೆ ಆಗ್ತಾ ಇದೆ.
ವಿಪರೀತ.
ಶಿಸ್ತು, ವಿಪರೀತ ಶಿಕ್ಷೆ.
ನೋಡಿ, ಅವ್ರ ಮೂಗ್ನೇರಕ್ಕೆ ಅವ್ರು ಮಾತನಾಡ್ತಾ ಇದ್ದಾರೆ. ರಘುಪತಿ ಭಟ್ರಿಗೆ ಪಕ್ಷದಿಂದ ಏನು ಅನ್ಯಾಯ ಯಾವತ್ತೂ ಕೂಡ ಆಗಿಲ್ಲ. ಸಾಕಷ್ಟು ಬಾರಿ ಅವಕಾಶ ಸಿಕ್ಕಿದೆ, ಸಾಕಷ್ಟು ಬಾರಿ ಅವಕಾಶ ಸಿಕ್ಕಿದೆ. ಇನ್ನು ಅನೇಕರಿಗೆ ಇನ್ನೂ ಕೂಡ ಅವಕಾಶ ಸಿಗಬೇಕಾಗಿದೆ. ಅವಕಾಶ ಸಿಕ್ಕಂಥವ್ರಿಗೆ ಸಿಗಬೇಕು ಅಂತ ಹೇಳಿದ್ರೆ ಅದು ಸರಿಯಲ್ಲ. ಅವ್ರ ಬಗ್ಗೆ ಇನ್ನೇನು ಹೆಚ್ಚೇನು ಮಾತನಾಡೋಕೆ ಹೋಗೋದಿಲ್ಲ. ಯಾವುದೋ ಗೆಲ್ತೇನೆ ಅಂತಕ್ಕಂಥ ಭ್ರಮೆನಲ್ಲಿ ಅವ್ರು ಏನಿದ್ದಾರೆ. ಇವತ್ತು ನಮ್ಮ ಪಕ್ಷದ ಸಂಘಟನೆ, ನನ್ನ ಚಿಕ್ಕಮಗಳೂರು, ಮೂಡಿಗೆರೆ, ಇವತ್ತು mangalore ಮುಗಿಸ್ಕೊಂಡು ಇವತ್ತು ಉಡುಪಿಗೆ ಬಂದಿದ್ದೇನೆ. ನನಗೆ ಸಂಪೂರ್ಣ ವಿಶ್ವಾಸ ಇದೆ. ನಮ್ಮ ಅಭ್ಯರ್ಥಿಗಳಾಗಿರ್ತಕ್ಕಂಥ ಡಾಕ್ಟರ್ ಧನಂಜಯ ಸರ್ಜಿ ಅವರು ಇವತ್ತೆಲ್ಲರ ಆಶೀರ್ವಾದದಿಂದ ಇವತ್ತು ನಮ್ಮ ಅಭ್ಯರ್ಥಿ ಆಗಿದ್ದಾರೆ. ಇವತ್ತೇನೋ ನೈಋತ್ಯ ವಲಯದ ಇವತ್ತು ಒಂದು ಗ್ರ್ಯಾಜುಯೇಟ್ಸ್ ಏನಿದ್ದಾರೆ, ಪದವೀಧರ ಏನಿದ್ದಾರೆ, ಅವ್ರಿಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ಮೊದಲ ಬಾರಿ ಚುನಾವಣೆ ಸ್ಪರ್ಧೆ ಮಾಡಿದರೂ ಸಹ ಒಬ್ಬ ಸಜ್ಜನ ರಾಜಕಾರಣಿಗಳು ಅಂತೇಳಿ ಇವತ್ತು ಜನ ಮಾತನಾಡ್ತಾ ಇದ್ದಾರೆ, ಪದವೀಧರರು ಮಾತನಾಡ್ತಾ ಇದ್ದಾರೆ, ಸಂಪೂರ್ಣವಾಗಿ ಆಶೀರ್ವಾದ ಮಾಡ್ತಾರೆ. ದೊಡ್ಡ ಅಂತರದಲ್ಲಿ ಡಾಕ್ಟರ್ ಧನಂಜಯ ಸರ್ಜಿ ಅವ್ರನ್ನ ಗೆಲ್ತಾರೆ. ಮತ್ತೊಂದು ಕಡೆ ನಮ್ಮ ಭೋಜೇಗೌಡರು ಜಾತ್ಯತೀತ ಜನತಾದಳದ ಏನೋ MLCಗಳಿದ್ದಾರೆ, BJP ಎಲ್ಲ ಮುಖಂಡರು, ನಮ್ಮ ಶಾಸಕರು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡ್ತಾರೆ. ಭೋಜೇಗೌಡರು ಸಹ ದೊಡ್ಡ ಹಂತದಲ್ಲಿ ಗೆಲ್ತಾರೆ, ಯಾವುದೇ ಅನುಮಾನಗಳು ಬೇಡ ನಿಮಗೆ.
ಪ್ರೈಮ್ ಟೈಮ್ ಬುಲೆಟಿನಲ್ಲಿ ಇದೀಗ ಸಣ್ಣ ವಿರಾಮ. ವಿರಾಮದ ಬಳಿಕ ಪ್ರೈಮ್ ಟೈಮ್ ಬುಲೆಟಿನ್ಗೆ ಮತ್ತೆ ಸ್ವಾಗತ. ರಾತ್ರೋರಾತ್ರಿ ತುಮಕೂರು ಮಹಾನಗರ ಪಾಲಿಕೆಯಲ್ಲಿ ಜೆಸಿಬಿಗಳ ಘರ್ಜನೆ ಕೇಳಿ ಬಂದಿದೆ. ಯಾವುದೇ ನೋಟಿಸ್ ನೀಡದೆ ಕುಟುಂಬ ವಾಸಿಸುತ್ತಿದ್ದ ಶೆಡ್ಗಳನ್ನು ಪಾಲಿಕೆ ಅಧಿಕಾರಿಗಳು ಪೊಲೀಸರ ನೆರವಿನಿಂದ ಧ್ವಂಸಗೊಳಿಸಿದ್ದಾರೆ. ಇದರಿಂದ ಬೀದಿಗೆ ಬಿದ್ದ ಕುಟುಂಬದ ವ್ಯಥೆ ಕಂಡು ಸ್ಥಳೀಯರು ಅಧಿಕಾರಿಗಳಿಗೆ ಹಿಡಿ ಶಾಪವನ್ನ ಹಾಕ್ತಾ ಇದ್ದಾರೆ. ರಾತ್ರೋರಾತ್ರಿ ತುಮಕೂರು ಮಹಾನಗರ ಪಾಲಿಕೆಯಲ್ಲಿ ಜೆಸಿಬಿಗಳ ಘರ್ಜನೆ ಕೇಳಿ ಬಂದಿದೆ. ವಾಸವಿದ್ದಂತಹ ಶೆಡ್ಗಳನ್ನು ಪಾಲಿಕೆ ಅಧಿಕಾರಿಗಳು ನೆಲಸಮಗೊಳಿಸಿದ್ದಾರೆ. ಪೊಲೀಸರ ರಕ್ಷಣೆಯನ್ನ ಪಡೆದು ಜೆಸಿಬಿಗಳ ಮೂಲಕ ತೆರವುಗೊಳಿಸಲಾಗಿದೆ. ನಡುರಾತ್ರಿ ಕಳ್ಳರಂತೆ ನುಗ್ಗಿ ಶೆಡ್ಗಳನ್ನು ಪಾಲಿಕೆ ಅಧಿಕಾರಿಗಳು ನೆಲಸಮಗೊಳಿಸಿದ್ದಾರೆ. ಪಾಲಿಕೆ ಅಧಿಕಾರಿಗಳು ಹಾಗೂ ಪೊಲೀಸರ ಧ್ವಂಸ ಕಾರ್ಯ ನಡೆದಿದೆ. ಯಾವುದೇ ನೋಟಿಸ್ ನೀಡದೆ ವಾಸದ ಶೆಡ್ಗಳ ಮೇಲೆ ಅಧಿಕಾರಿಗಳು ತಮ್ಮ ಅಧಿಕಾರವನ್ನು ಚಲಾಯಿಸಿದ್ದಾರೆ. ಸತೀಶ್ ಎಂಬುವರಿಗೆ ಸೇರಿದ ಜಾಗ ಇದಾಗಿದ್ದು ಅವರ ಕುಟುಂಬಕ್ಕೆ ಪಿತ್ರಾರ್ಜಿತವಾಗಿ ಬಂದಿದೆ ಎನ್ನಲಾಗಿದೆ. ಕಳ್ಳರಂತೆ ರಾತ್ರೋರಾತ್ರಿ ಕಟ್ಟಡವನ್ನು ಧ್ವಂಸ ಮಾಡಿರೋದಕ್ಕೆ ಕುಟುಂಬಸ್ಥರು ಇದೀಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮನೆಯಲ್ಲಿದ್ದ ವಸ್ತುಗಳನ್ನ ಬೀದಿ ಬದಿ ರಸ್ತೆಗೆ ಎಸೆದು ಅಧಿಕಾರಿಗಳು ಅನಾಗರಿಕರನ್ನ ತಂದು ಏಕಾಏಕಿ ಧ್ವಂಸ ಮಾಡಿದ್ದಾರೆ. ಹಸುಗಳ ಶೆಡ್, ಟೀ ಅಂಗಡಿಯನ್ನ ಕಳೆದುಕೊಂಡು ಇದೀಗ ಕುಟುಂಬ ಬೀದಿಗೆ ಬಿದ್ದ ಅಂತ ಹೇಳಿ ಅಧಿಕಾರಿಗಳು ಇದೀಗ ಬೋರ್ಡ್ ಕೂಡ ಹಾಕಿದ್ದಾರೆ. ಹೆಂಗಸರು ಮಕ್ಕಳು ಎನ್ನದೆ ಹೊರದಬ್ಬಿ ಮನೆಯಲ್ಲಿದ್ದ ವಸ್ತುಗಳನ್ನು ಕೂಡ ಅಧಿಕಾರಿಗಳು ಹೊರ ಹಾಕಿದ್ದಾರೆ. ಯಾವುದೇ ನೋಟಿಸ್ ನೀಡಿರೋದಕ್ಕೆ ಕುಟುಂಬದ ಸ್ಥಿತಿಯನ್ನ ಕೂಡ ಕಂಡು ಸ್ಥಳೀಯರಿಂದ ಇದೀಗ ಅಧಿಕಾರಿಗಳ ಮೇಲೆ ಹಿಡಿ ಶಾಪವನ್ನ ಹಾಕ್ತಾ ಇದ್ದಾರೆ.
ಕೋರ್ಟಿಂದ ಸ್ಟೇ ತರಬೇಕು, ಈಗ ಸ್ಟೇ ತರಬೇಕು ಕೋರ್ಟಿಂದ.
ಎಂತ ನನ್ನ ಮಕ್ಕಳು
ಯಾರನ್ನೇ ಒಬ್ರು ಒಂದು ಇಬ್ಬರು ಎದುರ್ಕೊಂಡು ಹೋಗ್ಬೇಕು ಮನೆಗೆ ಕರೆಂಟ್ ಕರೆಂಟ್. ಏ ಅವ್ನು ಕರ್ಕೊಳ್ರಿ, ಅವ್ನು ವಿನಯ ಒಳಗಿರ್ದ ಸುಮ್ಮನೆ ಯಾಕೆ ಬೇಕು?
ಕಾಂಗ್ರೆಸ್ನ ಅಲ್ಪಸಂಖ್ಯಾತ ತುಷ್ಟೀಕರಣ ರಾಜಕಾರಣದ ಪರಿಣಾಮವನ್ನ ರಾಜ್ಯದ ಜನತೆ ಅನುಭವಿಸ್ತಾ ಇದ್ದಾರೆ. ಯಾರು ಏನ್ ಬೇಕಾದ್ರೂ ಮಾಡಬಹುದು ಎಂಬ ವಾತಾವರಣ ಸೃಷ್ಟಿಯಾಗಿದೆ. ಕಾನೂನು ಸುವ್ಯವಸ್ಥೆಯಂತೂ ಸಂಪೂರ್ಣವಾಗಿ ಹದಗೆಟ್ಟಿದೆ ಎಂದು ಉಡುಪಿಯಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರು ಮಾತನಾಡಿ ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಕಾನೂನು ಸುವ್ಯವಸ್ಥೆ ಕೇವಲ ದಕ್ಷಿಣ ಕನ್ನಡ ಅಥವಾ ಉಡುಪಿನಲ್ಲಿ ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ ಇವತ್ತು ಏನು ಪ್ರಕರಣಗಳು ನಡೀತಾ ಇದೆ. ಇತ್ತೀಚೆಗೆ ದಾವಣಗೆರೆ ಜಿಲ್ಲೆ ಚನ್ನಗಿರಿ ನಡೆದಿರ್ತಕ್ಕಂಥ ಘಟನೆ ಇರ್ಬೋದು, ಪೊಲೀಸ್ ಸ್ಟೇಷನ್ಗೆ ನುಗ್ಗಿ ಪೊಲೀಸರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥ ಪ್ರಕರಣ, ಹುಬ್ಳಿನಲ್ಲಿ ಇವತ್ತು ಏನು ಕೊಲೆಗಳು ನಡೀತಾ ಇದೆ, ಗುಲ್ಬರ್ಗ ಮತ್ತು ಅನೇಕ ಪ್ರಕರಣಗಳು ಕಳೆದ 2-3 ತಿಂಗಳಲ್ಲಿ ನಡೀತಾ ಇದೆ. ಈ ರಾಜ್ಯದಲ್ಲಿ ಒಂದು ಚುನಾಯಿತ ಸರ್ಕಾರ ಇದೆ ಅಂತ ಹೇಳಿ ಜನ ಮರ್ತಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ಪೊಲೀಸ್ ಅಧಿಕಾರಿಗಳ ಒಂದು ವೈಫಲ್ಯತೆ, ಸರ್ಕಾರದ ವೈಫಲ್ಯತೆ ಕಾಣ್ತಾ ಇದೆ. ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿರ್ತಕ್ಕಂಥದ್ದು, ಯಾರು ಏನು ಬೇಕಾದರೂ ಮಾಡ್ಬೋದು ಅಂತಕ್ಕಂಥ ವಾತಾವರಣ ನಿರ್ಮಾಣ ಆಗಿದೆ. ಮತ್ತು ಸರ್ಕಾರದ ಒಂದು ಅಲ್ಪಸಂಖ್ಯಾತ ತುಷ್ಟೀಕರಣದ ರಾಜಕಾರಣ ನಡೀತಾ ಇದೆ. ಇದರ ಪರಿಣಾಮ ಇವತ್ತು ರಾಜ್ಯದ ಜನರು ಅನುಭವಿಸ್ತಾ ಇದ್ದಾರೆ, ವ್ಯಥೆನ ಪಡ್ತಾ ಇದ್ದಾರೆ.
ಕಳೆದ ಒಂದು ವಾರದಿಂದ ಉಡುಪಿ ಭಾಗದಲ್ಲಿ ಉತ್ತಮ ಮಳೆಯಾಗುತ್ತಿದೆ. ಇದರಿಂದಾಗಿ ಉಡುಪಿ ನಗರಕ್ಕೆ ನೀರು ಪೂರೈಕೆ ಮಾಡುವ ಹಿರಿಯಡ್ಕ ಸ್ವರ್ಣ ನದಿ ಬಜೆ ಅಣೆಕಟ್ಟಿನಲ್ಲಿ ನೀರಿನ ಮಟ್ಟ ಏರಿಕೆಯಾಗಿದೆ. ಇನ್ನು 2 ದಿನಕ್ಕೊಮ್ಮೆ ಪೂರೈಕೆ ಮಾಡುವ ಕ್ರಮ ಬಿಟ್ಟು ನಿರಂತರವಾಗಿ ನೀರು ಸರಬರಾಜು ಮಾಡಲಾಗುವುದು ಎಂದು ಪೌರಾಯುಕ್ತ ರಾಯಪ್ಪ ಅವರು ತಿಳಿಸಿದ್ದಾರೆ. ಕಳೆದ ಒಂದು ವಾರದಿಂದ ಉಡುಪಿ ಭಾಗದಲ್ಲಿ ಉತ್ತಮ ಮಳೆಯಾಗುತ್ತಿದೆ. ಇದರಿಂದಾಗಿ ಉಡುಪಿ ನಗರಕ್ಕೆ ನೀರು ಪೂರೈಕೆ ಮಾಡುವ ಹಿರಿಯಡ್ಕ ಸ್ವರ್ಣ ನದಿ ಬಜೆ ಅಣೆಕಟ್ಟಿನಲ್ಲಿ ನೀರಿನ ಮಟ್ಟ ಏರಿಕೆಯಾಗಿದೆ. ನೀರಿನ ಕೊರತೆಯ ಹಿನ್ನೆಲೆಯಲ್ಲಿ ಕಳೆದ ಕೆಲವು ದಿನಗಳ ಹಿಂದೆ ಉಡುಪಿ ನಗರಸಭೆಯಿಂದ ಆರಂಭಿಸಿರುವ ಕುಡಿಯುವ ನೀರಿನ ರೇಷನಿಂಗ್ ಪದ್ಧತಿಯನ್ನು ರದ್ದುಗೊಳಿಸಿ ನಿರಂತರ ನೀರು ಪೂರೈಕೆ ಮಾಡುವುದಾಗಿ ಪೌರಾಯುಕ್ತ ರಾಯಪ್ಪ ಅವರು ತಿಳಿಸಿದ್ದಾರೆ. ಜಿಲ್ಲಾದ್ಯಂತ ಮತ್ತು ಪಶ್ಚಿಮ ಘಟ್ಟ ಭಾಗದಲ್ಲಿ ಉತ್ತಮ ಮಳೆಯಾಗಿದ್ದು, ಕಾರ್ಕಳ ಮುಂಡ್ಲಿ ಅಣೆಕಟ್ಟಿನಲ್ಲಿ ನೀರು ತುಂಬಿದೆ. ಈ ಅಣೆಕಟ್ಟಿನಲ್ಲಿ ಎರಡು ಬಾಗಿಲುಗಳನ್ನು ತೆರೆದಿರುವುದರಿಂದ ಸ್ವರ್ಣ ನದಿಯಲ್ಲಿ ಒಳಹರಿವು ಹೆಚ್ಚಿದೆ. ಇದರಿಂದ ಸಾಕಷ್ಟು ಪ್ರಮಾಣದ ನೀರು ಬಜೆ ಡ್ಯಾಂನಲ್ಲಿ ಶೇಖರಣೆ ಆಗ್ತಾ ಇದೆ. ರೇಷನಿಂಗ್ ವ್ಯವಸ್ಥೆಯಡಿ 2 ದಿನಕ್ಕೊಮ್ಮೆ ಪೂರೈಕೆ ಮಾಡುವ ಪದ್ಧತಿಯನ್ನ ಕೈಬಿಟ್ಟು ನಿರಂತರವಾಗಿ ನೀರು ಸರಬರಾಜು ಮಾಡಲಾಗುವುದೆಂದು ಪೌರಾಯುಕ್ತ ರಾಯಪ್ಪ ಅವರು ತಿಳಿಸಿದ್ದಾರೆ.
ಚರ್ಚೆ ಶುರುವಾಗಿದೆ. ರಘುಪತಿ ಭಟ್ ಚುನಾವಣೆ ಗೆದ್ದೇ ಗೆಲ್ತಾರೆ, ಇದು ಮೊದಲನೇದು. ರಘುಪತಿ ಭಟ್ರು ಯಾಕೆ ನಿಂತರು, ಈಶ್ವರಪ್ಪ ಯಾಕೆ ನಿಂತರು? ಇದು ಕೇವಲ ನನ್ನ ರಘುಪತಿ ಭಟ್ ಪ್ರಶ್ನೆ ಇದಲ್ಲ. ನನ್ನ ಗುರುಜಿಯವರು, ನಾವೆಲ್ಲ RSSನಲ್ಲಿ ಬಂದವರು. ಮಾಧವರಾವ್ ಸದಾಶಿವರಾವ್ ಗೋಲ್ವಲ್ಕರ್ ಹೇಳಿದ ಒಂದು ಮಾತು ಇವತ್ತು ನನಗೂ ಇವತ್ತು ನೆನಪಾಗ್ತಾ ಇದೆ. ಸಂಘ ಕುಚ್ ನಹಿ ಕರೇಗಾ, ಲೇಕಿನ್ ಸ್ವಯಂ ಸೇವಕ್ ಸಬ್ ಕುಚ್ ಕರೇಗಾ. ಸಂಘ ಕುಚ್ ನಹಿ ಕರೇಗಾ, ಲೇಕಿನ್ ಸಬ್ ಕುಚ್ ಸ್ವಯಂ ಸೇವಕ್ ಕರೇಗಾ. ಇದು ಮಾಧವರಾವ್ ಸದಾಶಿವರಾವ್ ಗೋಲ್ವಲ್ಕರ್ ಹೇಳಿದ ಮಾತು. ನಾವೆಲ್ಲರೂ ಕೂಡ ಸ್ವಯಂ ಸೇವಕರೇ. ನೇರವಾಗಿ ಸಂಘ ಏನು ಮಾಡಲ್ಲ. ಸಂಘದಿಂದ ಸಂಸ್ಕಾರ ಪಡೆದಂಥ ಸ್ವಯಂ ಸೇವಕ ಎಲ್ಲವೂ ಮಾಡ್ತಾನೆ. ಇದು ಅವ್ರು ಕೊಟ್ಟಂಥ ಒಂದು ಮಾರ್ಗದರ್ಶನ. ಆ ದಿಕ್ಕಿನಲ್ಲಿ ರಘುಪತಿ ಭಟ್ ಸ್ಪರ್ಧೆ ಮಾಡಿದ್ದಾರೆ, ನಾನು ಸ್ಪರ್ಧೆ ಮಾಡಿದ್ದೀನಿ. ಇಡೀ ರಾಜ್ಯದಲ್ಲಿ ಚರ್ಚೆ ಆಗ್ತಾಯಿದೆ, ಶುದ್ಧೀಕರಣ ಆರಂಭ ಆಗತ್ತೆ, ಈ ವಿಶ್ವಾಸ ನನಗಿದೆ.
ಈಗ ಈ ಚುನಾವಣೆಯಲ್ಲಿ ಬಂಡಾಯ ಅಂತ ಬಿಜೆಪಿ ಮತ್ತೆ JDS ಎರಡು ಈಗ ಮೈತ್ರಿ ಇದೆ. ಈ ಪ್ರಜ್ವಲ್ ಪೆನ್ಡ್ರೈವ್ ಪ್ರಕರಣ ಈ ಚುನಾವಣೆಯ ಫಲಿತಾಂಶದ ಮೇಲೆ ಪರಿಣಾಮ ಬೀರುತ್ತಾ?
ನಾನು ಆ ಬಗ್ಗೆ ಯೋಚನೆ ಮಾಡೋಕ್ಕೆ ಹೋಗಿಲ್ಲ.
ಯಾಕಂದ್ರೆ ಒಂದ್ ಕಡೆ ನಿಮ್ದು ಬಂಡಾಯ ಇದೆ, ಇನ್ನೊಂದು ಕಡೆ ಈ ಪ್ರಕರಣ, ಇದು ಬಿಜೆಪಿ ಮತ್ತೆ JDS ಅಭ್ಯರ್ಥಿಗಳಿಗೆ ಮುಳುವಾಗುತ್ತಾ?
ಅಲ್ಲ, ಈ ಪೆಂಡೇವ್ ಪ್ರಕರಣ ಇದೆಯಲ್ಲ, ಇದು ಕರ್ನಾಟಕವೇ ದೇಶದ ಮುಂದೆ ತಲೆ ತಗ್ಗಿಸಿದಂಥ ಒಂದು ತಲೆ ತಗ್ಗಿಸುವಂಥ ಒಂದು ಘಟನೆ. ಒಬ್ಬ ಹೆಣ್ಣನ್ನು ಬೀದಿಗೆ ತಂದುಬಿಟ್ಟಿದ್ದೀವಿ ನಾವು. ತಾಯಿ ಅಂತ ಕರೆಯುವಂಥ ಸ್ಥಾನದಲ್ಲಿ ಇಟ್ಕೊಂಡಿದ್ದೀವಿ ನಾವು ಹೆಣ್ಣನ್ನು. ಪ್ರಪಂಚದಲ್ಲಿ ಯಾವುದೇ ದೇಶದಲ್ಲಿ ಹೆಣ್ಣನ್ನು ಒಂದು ಭೋಗದ ವಸ್ತು ಅಂತ ಪ್ರಯತ್ನ ಮಾಡ್ತಾರೆ. ಆದರೆ ಭಾರತ ಹೆಣ್ಣನ್ನು ತಾಯಿ ಅಂತ ಕರೆಯುವಂಥ ದೇಶ. ಈ ತಾಯಿ ಕರೆಯುವಂಥ ದೇಶದಲ್ಲಿ ಆ ಪ್ರಜ್ವಲ್ ಪ್ರಕರಣ ಒಂದು ಕಾಂಗ್ರೆಸ್ಸು ಸರ್ಕಾರ ಇದಕ್ಕೆ ನನಗೆ ಸಂಬಂಧವೇ ಇಲ್ಲ ಅನ್ನೋ ಥರದಲ್ಲಿ ಡಿ.ಕೆ. ಶಿವಕುಮಾರ್ ಹೇಳ್ಕೋತಾರೆ. ಮತ್ತೊಂದು ಕಡೆ ಕುಮಾರಸ್ವಾಮಿಯವರು ನನಗೆ ಸಂಬಂಧ ಇಲ್ಲ, ಆ ಪೆನ್ಡ್ರೈವ್ ಫ್ಯಾಕ್ಟ್ರಿನೇ ಡಿ.ಕೆ. ಶಿವಕುಮಾರ್ ಅಂತ ಅವ್ರು ಹೇಳ್ತಾರೆ. ಇದನ್ನು ರಾಜಕೀಯಕ್ಕೆ ಬಳಸ್ಕೊಂಡು ನಾನು ಹೇಳಿದೆ ಹೆಣ್ಣಿನ ಮಾನವನ್ನು ರಸ್ತೆ ತಂದಿದ್ದಾರೆ ಅಂತ. ನಾನು ಅದಕ್ಕೋಸ್ಕರ ಇಷ್ಟು ಮಾತ್ರ ಹೇಳಿದ್ದದಕ್ಕೆ ಚುನಾವಣೆ ಬಗ್ಗೆ ನಾನು ಪ್ರಸ್ತಾಪ ಮಾಡಲ್ಲ. ಇದನ್ನು CBI ತನಿಖೆ ಕೊಡಿ, SIT ನೀವು ಕೊಡೋದ್ರಿಂದ ಏನು ನೀವು ಹೇಳ್ತಾ ಇದ್ದೀರಿ ನಮ್ಮ ಸಂಬಂಧ ಇಲ್ಲ, ನಿಮ್ಮ SIT ಯಾರ ಕಂಟ್ರೋಲಲ್ಲಿದೆ? ನಿಮ್ಮ ಕಂಟ್ರೋಲಿದೆ. ನೀವು ಕೊಟ್ಟ ಮೇಲೆ ಅವ್ರು ಏನು ರಿಪೋರ್ಟ್ ಕೊಡ್ತಾರೆ? ನೀವು ಹೇಳಿದ್ದೆ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ರಿಪೋರ್ಟೇ ಅವ್ರು ಕೊಡಬೇಕು. ಯಾರು ನಂಬ್ತಾರೆ ಅದನ್ನು? CBI ಕೊಟ್ಟರೆ ರಗಳ ಇಲ್ಲ, ಯಾಕೆ ಕೊಡಲ್ಲ? CBI ಕೊಟ್ಟರೆ ಇಷ್ಟೊತ್ತಿಗೆ ಅವ್ನು ಎಲ್ಲಿದ್ದರೂ ಹೇಳ್ಕೊಂಬರ್ತಿದ್ರು. ಇವತ್ತೇನು 31ಕ್ಕೆ ಬರ್ತೀನಿ ಅದು ಇದು ಅಂತ ಹೇಳ್ತೀನಿ, ಗೊತ್ತಿಲ್ಲ ನಾನು ಯಾವ್ದು ಬರ್ತಾರೋ ಬಿಡ್ತಾರೋ ಅಂತ. ಅದಕ್ಕೋಸ್ಕರ ಹೇಳ್ತಿರೋದು, ಚುನಾವಣೆ ಮೇಲೆ ಏನು ಪರಿಣಾಮ ಬೀರುತ್ತೆ ಬೀರಲ್ಲ ಅನ್ನೋದಕ್ಕಿಂತ ಇವ್ರು ಪದವೀಧರರು, ವೋಟ್ ಮಾಡೋರು ಎಷ್ಟು ಜನ ಪದವೀಧರರು. ಇವರಿಗೆ ಕಾಂಗ್ರೆಸ್ ರೋಲ್ ಏನು, JDS roll ಏನು, DK Shivakumar roll ಏನು, ಕುಮಾರಸ್ವಾಮಿ ರೋಲ್ ಏನು, ಇದೆಲ್ಲವೂ ಕೂಡ ಅವ್ರು ಚರ್ಚೆ ಮಾಡ್ತಾರೆ, ಇಲ್ಲ ಅಂತ ನಾನು ಹೇಳಲ್ಲ.
ಈಗ ನಿಮ್ಮ ಪಕ್ಷ ಶುದ್ಧೀಕರಣದ ಹೋರಾಟ ಇದೆಯಲ್ಲ, ಅದಕ್ಕೆ ರಾಯಣ್ಣ ಬ್ರಿಗೇಡ್ ಅದನ್ನು ಮತ್ತೆ ಏನಾದರೂ ಸಂಘಟಿಸ್ತೀರಾ ಅಂತ ಹೇಳಿ.
ಪಕ್ಷ ಶುದ್ಧೀಕರಣಕ್ಕೂ ರಾಯಲ ಬ್ರಿಗೇಡ್ಗೆ ಏನು ಸಂಬಂಧ ಇಲ್ಲ.
ಅಲ್ಲ, ಅದಕ್ಕೆ ಪೂರಕವಾಗಿ.
ಬಂದು ಹೇಳ್ತೀನಿ. ನೀವು ಗಮನಿಸಿ, ಸ್ವತಂತ್ರ ಬಂದಾಗಿಂದನೂ ಕೂಡ ಇಲ್ಲಿ ತನಕನೂ ಕೂಡ ಕಾಂಗ್ರೆಸ್ ಏನು ಹೇಳ್ತಾ ಬಂದಿದೆ? ಯಾವ ಚುನಾವಣೆ ಬಂದಾಗ ಅದು ಬೇರೆ ಟೈಮಲ್ಲಲ್ಲ, ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು ಉದ್ಧಾರಕ್ಕೆ ಕಾಂಗ್ರೆಸ್ ಓಟ್, ಬೇರೆ ಸ್ಲೋಗನೇ ಇಲ್ಲ. ಎಷ್ಟು ಅಲ್ಪಸಂಖ್ಯಾತರು ಉದ್ಧಾರ ಆಗಿದ್ದಾರೆ, ಎಷ್ಟು ದಲಿತರು ಉದ್ಧಾರ ಆಗಿದ್ದಾರೆ, ಎಷ್ಟು ಹಿಂದುಳಿದವರು ಉದ್ಧಾರ ಆಗಿದ್ದಾರೆ. ಇದಕ್ಕೋಸ್ಕರ ಅಲ್ಪಸಂಖ್ಯಾತರಿಗೆ ಹಾಗೂ ಹೀಗೂ ಅವ್ರು ಹೇಳ್ಕೊಂಡ್ರೆ ಬ್ರದರ್ಸು ಬೀಗರ ಥರ ಇಟ್ಕೊಂಡಿದ್ದಾರೆ. ಮಾಡಲಿ, ನಾನು ಅದಕ್ಕೆ ಅಬ್ಜೆಕ್ಷನ್ ಮಾಡಲ್ಲ ನಾನು. ಯಾಕಂದರೆ ಅವರು ಪಾಪ ನಮಗೇನೋ ಭಾಳ ಮಾಡಿದ್ದಾರೆ ಅಂತ ಅವರು ಅಂದ್ಕೊಂಡಿದ್ದಾರೆ. ಏನು ಮಾಡಿದ್ದಾರೆ? ಅವ್ರ ಮಕ್ಕಳು ವಿದ್ಯಾವಂತರಾಗಲಿಲ್ಲ, ಗುಜರಿಯಿಂದ ಹೊರಗೆ ಬಂದಿಲ್ಲ, ಬಸ್ ಕಂಡಕ್ಟ್ರು ಹಾಗೆ ಹೊರಗೆ ಬರಬೇಕು ಅಲ್ಲೇ ಇದ್ದಾರೆ, ಬಾಟ್ಲಿ ಪೇಪರ್ ಮಾರ್ಕೊಂಡೇ ಇದ್ದಾರೆ, ಕೊಳೆತ ಹಣ್ಣು ಮಾರ್ಕೊಂಡಿದ್ದಾರೆ. ಇದು ಅಲ್ಪಸಂಖ್ಯಾತರು ಉದ್ಧಾರ ಮಾಡಿದವರು. ಅವ್ರಿಗೆ ಯಾವತ್ತೂ ಅರ್ಥ ಆಗುತ್ತೆ. ಕೆಲವು, ನಾನೆಲ್ಲ ಮುಸಲ್ಮಾನರು ರಾಷ್ಟ್ರದ್ರೋಹಿಗಳನ್ನು ಕರೆಯಲ್ಲ, ಕೆಲವರು ಮುಸಲ್ಮಾನರು ರಾಷ್ಟ್ರದ್ರೋಹಿಗಳು ಮಾಡಿದಂಥ ಈ ಷಡ್ಯಂತ್ರಗಳು ಇಡೀ ರಾಜ್ಯದ ದೇಶದ ಮುಸಲ್ಮಾನರಿಗೆ ಆ ಒಂದು ಇವರೆಲ್ಲರೂ ಪಾಕಿಸ್ತಾನ ಪರ ಅನ್ನಂಥ ಒಂದು ಭಾವನೆ ಬರೋಂಥ ರೀತಿ ನಡ್ಕೋತಾ ಇದ್ದಾರೆ. ಇದಕ್ಕೆ ಕಾಂಗ್ರೆಸ್ಸು ಅದಕ್ಕೆ ಎಂಕರೇಜ್ಮೆಂಟ್ ಮಾಡ್ತಾ ಇದೆ.
ಎಷ್ಟು ಏನೋ ನಂಬ್ಕೊಂಡಿದ್ದಾರೆ, ನಮಗೆ ಅನುಕೂಲ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದಾರೆ. ಅವ್ರನ್ನ ಮುಟ್ಟೋಕೆ ನಮ್ಮ ಕೆಲವಂತ ಭಾರತೀಯ ಜನತಾ ಪಾರ್ಟಿ ನಂಬಲ್ಲ ಅವರು. ಆದರೆ ಹಿಂದುಳಿದವ್ರಿಗೂ ದಲಿತರಿಗೂ ಮೋಸ ಮಾಡ್ಕೊಂಡು ಬಂದಿದ್ದೀರಿ ಅವತ್ತಿಂದ ಇವತ್ತಿನ ತನಕನೂ. ಅವ್ರನ್ನ ಜಾಗೃತಿ ಮಾಡಬೇಕು ಅನ್ನೋಂಥ ಉದ್ದೇಶದಿಂದನೇ ಒಟ್ಟಾಗಿ ಸೇರಿ, ಇದು ಭಾರತೀಯ ಜನತಾ ಪಾರ್ಟಿ ಬ್ರಾಂಚ್ ಅಲ್ಲ ಸಂಗೊಳ್ಳಿ ರಾಯಣ್ಣ ಬ್ರಿಗೇಡು, ಕಾಂಗ್ರೆಸ್ನವರು, JDSನವರು, BJPಯವರು, ಎಲ್ಲ ಪಕ್ಷದವರು ಅದರಲ್ಲಿದ್ದಾರೆ. ಒಂದು ದೊಡ್ಡ ಸಮಾವೇಶ ಆಯಿತು ಕೂಡಲ ಸಂಗಮದಲ್ಲಿ, ಒಂದು 3 ಲಕ್ಷಕ್ಕಿಂತ ಹೆಚ್ಚಿಗೆ ಜನ ಸೇರು, ಸ್ವಂತ ದುಡ್ಡು ಹಾಕ್ಕೊಂಡು ಬಂದಿದ್ದರು. ಸಂಘಟನೆ ಬೆಳೀತಾ ಇತ್ತು. ಸ್ವಾಭಾವಿಕವಾಗಿ ಅವತ್ತು ಯಡಿಯೂರಪ್ಪನವ್ರು ರಾಜ್ಯದ ಮುಖ್ಯಮಂತ್ರಿ ಬೆನ್ ತಟ್ಟಬೇಕಿತ್ತು ನನಗೆ, ಒಳ್ಳೆ ಕೆಲಸ ಮಾಡ್ತಿದ್ರು ಮುಂದುವರ್ಸಿ ನೀವೆಲ್ಲರೂ ಸೇರಿ ಅಂತ. ಮಾಡಲಿಲ್ಲ. ಅಮಿತ್ ಶಾ ಹತ್ರ ಕಂಪ್ಲೇಂಟ್ ಮಾಡ್ತಾರೆ, ಈ ಬ್ರಿಗೇಡ್ ಬೇಡ ಇದು. ಆಶ್ಚರ್ಯ ನನಗೆ. ಅಮಿತ್ ಶಾ ದಿಲ್ಲಿ ಕರೆಸಿದ್ರು, ಹೋದೆ. ಬಹಳ ದೊಡ್ಡ ದೊಡ್ಡ ನಾಯಕರು, ಕೇಂದ್ರ ನಾಯಕರ ಜೊತೆ ಸಭೆ, ಅರ್ಧ ದಿನ. ನಾನು ಅಮಿತ್ ಶಾಗೆ ಯಾಕೆ ಕರೆಸ್ತೀರಿ ಅಂದೆ. ಅವರೇನೋ ಹೇಳ್ತಾರೆ ಯಡಿಯೂರಪ್ಪನವರ ಬ್ರಿಗೇಡ್ ಬೇಡ ಅಂತ ನೋಡಪ್ಪ ಕೇಳು ಅಂದರು. ಏನು ಸರ್ ಯಾಕೆ ಬೇಡ ಅಂತ? ಬೇಡ ಅಷ್ಟೇ. ನಾನು ಅವ್ರಿಗೆ ಅಮಿತ್ ಶಾಗೆ ಕೇಳಿದೆ, ಬೇಡ ಅಂತ ಯಾಕೆ ಬೇಡ ಅಂತ ಕೇಳ್ರಿ ಅಂತ. ಕ್ಯೋ ಭಯ್ಯ ಅಂದರು ಅವರು, ಬೇಡ ಇಷ್ಟೇ. ಅರ್ಧ ದಿನ ಇದೇ ಆಗುತ್ತೆ. ಕೊನೆ ನಾನು ಅಮಿತ್ ಶಾ ಕೇಳಿದೆ, ನಿಮ್ಮಷ್ಟು ದೊಡ್ಡ ದೊಡ್ಡವರು ದೇಶದ ಬಗ್ಗೆ ಯೋಚನೆ ಮಾಡ್ತಿರೋರು, ನಿಮ್ಮ ಸಮಯ ಕಳೆಯೋಕ್ಕೆ ನಾನು ತಯಾರಿಲ್ಲ, ದೊಡ್ಡವ್ರ ಚಿಂತನೆ ಚೆನ್ನಾಗೇ ಮಾಡಿರ್ತೀರಿ, ನೀವು ಹೇಳಿ ಅತ್ಲ ಹೋಗಲಿ, ನನಗೂ ಅವ್ರು ಕೂರಿಸ್ಕೊಂಡು ಯಾಕೆ ಮಾತಾಡ್ತೀರಿ, ಒಂದು ಸೂಚನೆ ಕೊಟ್ಬಿಡಿ ಮುಗೀತು ಅಂದು. ಛೋಡ್ದ ಭಯ್ಯ ಅಂದರು, ಬಿಟ್ಟೆ. ನಾನು ಇವತ್ತಿನ ತನಕನೂ ಹಿರಿಯರ ಮಾತು ಕೇಳ್ಕೊಂಡೇ ಬಂದಿದ್ದು. ಮೊನ್ನೆ ಹೇಳಿದ್ನಲ್ಲ, ಮೊನ್ನೆ ಅಸೆಂಬ್ಲಿ ಚುನಾವಣೆ ನೀನು ಇಲ್ಲಿ ಕುಡ್ದು ಬಿಟ್ಟಾಕ್ದೆ. ಎನರ್ಜಿ ಮಿನಿಸ್ಟರ್ ಆಗಿದ್ದೆ, ಪಕ್ಷದ ಜವಾಬ್ದಾರಿ ತಗೋಬೇಕು, ಎನರ್ಜಿ ಮಿನಿಸ್ಟರ್ ಸ್ಥಾನಕ್ಕೆ ರಾಜೀನಾಮೆ ಕೊಡು, ಪಕ್ಷದ ಅಧ್ಯಕ್ಷ ಆಗು, ಅದೇ. ಹೀಗೇ ನನ್ನನ್ನು ನಾನು RSSನ ನಿಷ್ಠೆಯಿಂದ ಬೆಳ್ಕೊಂಬಂದ ಸಂಸ್ಕಾರ ಅಂತ ಬೆಳ್ಕೊಂಬಂದದನ್ನು ನಾವು. ಆದರೆ ಈಗ ಮಿತಿಮೀರಿ ಹೋಗಿರೋದ್ರಿಂದ, ಒಂದೇ ಕುಟುಂಬದ ಕೈಯಲ್ಲಿ ಸಿಕ್ಕಿರೋದ್ರಿಂದ ಇದು. ಅದಕ್ಕೋಸ್ಕರ ನಿಮ್ಮಂತೆ ಪ್ರಶ್ನೆ ನಾನು ನಿನ್ನೆಲ್ಲ ಮೊನ್ನೆ ಬೆಳಿಗ್ಗೆ ಬಾಗಲಕೋಟೆಗೆ ಹೋಗಿದ್ದೆ ನಾನು. ಅಲ್ಲಿ ಪತ್ರಕರ್ತರು ಕೇಳಿದ್ರು, ರಾಯಣ್ಣ ಬ್ರಿಗೇಡ್ ಶುರು ಮಾಡ್ತೀರಾ ಅಂತ. ನಾನು ಚುನಾವಣೆ ನಿಲ್ಲಬೇಕಾದ್ರೂ ಒಂದೇ ಅಭಿಪ್ರಾಯ ಎಲ್ಲರದ್ದು ಕೇಳಿ ನಿಂತವನು. ಈಗಲೂ ಕೂಡ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಿಮ್ಮಂಗೆ ಶುರು ಮಾಡಿ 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 ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಹಿಂದುಳಿದವ್ರಿಗೆ, ದಲಿತರಿಗೆ ಅನ್ಯಾಯ ಆಗ್ತಾಯಿದೆ, ಎಲ್ಲ ರಾಜಕೀಯ ಪಕ್ಷದ ಅನ್ಯಾಯ ಆಗ್ತಾಯಿದೆ, ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ಒಂದು ಜಾತಿ ಕಡೆನೇ ಹೊರಟ್ಬಿಟ್ಟಿದೆ, ನೀವು ಶುರು ಮಾಡಿ ಎಲ್ಲರೂ ಹೇಳ್ತಾ ಇದ್ದಾರೆ. ಈ ಫಲಿತಾಂಶ, ಈ ಚುನಾವಣೆ ಎಲ್ಲ ಮುಗಿದ ನಂತರ ಏನು ಮಾಡಬೇಕು ಅನ್ನೋದಕ್ಕೋಸ್ಕರ ಇಡೀ ರಾಜ್ಯದ ಹಿಂದುಳಿದ ದಲಿತ ಎಲ್ಲ ನಾಯಕರದ್ದು ಒಂದು ವಿಶೇಷ ಸಭೆ ಕರೀತೇನೆ, ಎಲ್ಲ ಪೊಲಿಟಿಕಲ್ ಪಾರ್ಟಿಯವ್ರದ್ದು. ಅಲ್ಲಿ ಚರ್ಚೆ ಮಾಡಿ ತೀರ್ಮಾನ ತಗೋತೀವಿ, ಇನ್ಯಾವುದೂ ತೀರ್ಮಾನ ಆಗಿಲ್ಲ.
ಯಡಿಯೂರಪ್ಪರ ಅಪ್ಪ ಮಗನ ಪಾರ್ಟಿ ಅಂತ ಹೇಳಿದಿರಿ, ಟಿಕೆಟ್ ಸಿಗ್ಬೇಕು ಅಂತ, ಮಗನಿಗೆ ಟಿಕೆಟ್ ಸಿಕ್ಕಿಲ್ಲ ಅಂತ ನೀವು ಬಂಡಾಯ ನಿಂತೀರಿ. ಅದಕ್ಕೂ ನಿಮ್ಗೂ ಏನ್ ವ್ಯತ್ಯಾಸ ಹೇಳ್ತೀರಿ ನೀವು?
ನರೇಂದ್ರ ಮೋದಿ ಇಡೀ ದೇಶಕ್ಕೆ ಒಂದೇ ಕರೆ ಕೊಟ್ಟಿದ್ದಾರೆ, ಒಂದು ಕುಟುಂಬಕ್ಕೆ ಒಂದು ಸೀಟು. ನಾನೀಗ MLAನೂ ಇಲ್ಲ, MPನೂ ಇಲ್ಲ, ಎಂಥ ಸುಡುಗಾಡೂ ಇಲ್ಲ. ನನ್ನ ಮನೆಗೆ ನನ್ನ ಮಗನ ಒಂದು ಸೀಟ್ ತೊಗೊತೀನಿ, ತಗೋ ನಿಂತ್ಕೋ, ನಾನೇ ಸೀಟ್ ಕೊಡಿಸ್ತೀನಿ, ನಾನೇ ಕೊಡ್ತೀನಿ, ಇಡೀ ಕ್ಷೇತ್ರ ಓಡಾಟ ಮಾಡಿ ಗೆಲ್ಲಿಸ್ತೀನಿ. ಯಾಕೆ ಮೋಸ ಮಾಡಿದ್ರಿ?
ನಾಲ್ಕು ಒಂದು ಇರಬೇಕು, ನಾಲ್ಗೆ ಒಂದೇ. ಇದೇ ಮಾತು ರಘುಪತಿ ಭಟ್ರಿಗೂ ಹೇಳಿದರು, ನಿಲ್ಬೇಡ ಚುನಾವಣೆಗೆ, ಬಾ ನೀನು ಇವತ್ತಿಂದನೇ ಶುರು ಮಾಡು, ಎನ್ರೋಲ್ಮೆಂಟ್ ಮಾಡು. ಕುಟುಂಬ ರಾಜಕಾರಣ ಅಂದರೆ ಇಡೀ ಕುಟುಂಬವೇ ರಾಜಕಾರಣದಲ್ಲಿ ಬಿದ್ದಿದ್ದರೆ ಅದು ಕುಟುಂಬ ರಾಜಕಾರಣ ಅಂತಾರೆ, ಒಬ್ಬರಿದ್ದರಲ್ಲ. ಇದು ಭಾರತೀಯ ಜನತಾ ಪಾರ್ಟಿ ನಿಲುವು, ಇದು ಅಮಿತ್ ಶಾ ನರೇಂದ್ರ ಮೋದಿ ನಿಲುವು, ನನ್ನ ನಿಲುವು ಅದೇ. ತಪ್ಪು ಅಂತ ನೀವು ಹೇಳ್ರಿ, ತಿದ್ಕೋತೀನಿ ಅದನ್ನು. ಇಲ್ಲಿ ಪ್ರಶ್ನೆ ಬಂದಿರೋದು, ನಾನು ಇಷ್ಟೆಲ್ಲ ಬಂದು ಪತ್ರಕರ್ತರ ಹತ್ರ ಹೇಳಿರ್ಬೇಕಾದ್ರೆ ಎದೆ ಗಟ್ಟಿ ಎಷ್ಟಿರ್ಬೇಕು ಲೆಕ್ಕ ಹಾಕಿ. ಒಂದೇ ಒಂದು ನೀವು ನಂದು ವಿಚಾರದಲ್ಲಿ ತಪ್ಪಿದ್ರೆ ಹೇಳಿ, ನಾನು ಇಲ್ಲಿಂದ ಕ್ಷಮೆ ಕೇಳಿ ಪತ್ರಿಕಾಗೋಷ್ಠಿ ಬಿಟ್ಟು ಹೋಗ್ತೇನೆ.
ನಿಮ್ಮದೇ ಮಗನಿಗೆ ಕೇಳೋದಕ್ಕಿಂತ ಇನ್ನೊಬ್ಬರಿಗೆ ಕೇಳ್ಬೋದಿತ್ತಲ್ಲ.
ಕೇಳ್ಬೋದು, ಯಾರಿಗೆ ಬರ್ತಾರೆ? ಬೇಕಾದಷ್ಟು ಜನ ಅವ್ರವ್ರವ್ರ ಮಕ್ಳು ಕೇಳಲಿ, ಯಾರ ಮಗನಿಗೆ ಸಿಗುತ್ತೋ ಅದು. ನನಗೆ ಕೊಟ್ಟರು ಕೊಡು ಅಂತ ನೀವೇನು ಇತ್ಕೋ ಅಂತ ಹೇಳಿ ಓಡಾಡಿ ಗೆಲ್ಲಿಸ್ತೀನಿ ಅಂತೇಳಿ, ಇದಕ್ಕೆ ಮೋಸ ಅಂತೀರೋ, ದ್ರೋಹ ಅಂತೀರೋ, ವಂಚನೆ ಅಂತೀರೋ, ಷಡ್ಯಂತ್ರ ಅಂತೀರೋ, ಯಾವ ಪದ ಬಳಸ್ಬೇಕು ಇದಕ್ಕೆ? ನೀವು ಕೇಂದ್ರದ ಮಂತ್ರಿ, ಮುಖ್ಯಮಂತ್ರಿ ಆಗಿದ್ದವರು, ಕೇಂದ್ರದ ಚುನಾವಣಾ ಸಮಿತಿ ಸದಸ್ಯ, ಹಠ ಮಾಡಿ ನಿಮ್ಮ ದಕ್ಷಿಣ ಕನ್ನಡದ ಒಬ್ಬ ಹಿರಿಯರು ಹೇಳಿದ್ರು, ಯಾವ ಕಾರಣಕ್ಕೂ ಅವನಿಗೆ ನಮ್ಮ ರಾಜ್ಯದಲ್ಲಿ ಈ ರೀತಿ ಕುಟುಂಬ ರಾಜಕಾರಣ ಇಲ್ಲ, ಅಪ್ಪ ಮುಖ್ಯಮಂತ್ರಿ ಆಗಿರ್ಬೇಕಾದ್ರೆ ಇನ್ನೊಬ್ಬನ್ನ MP ಮಾಡೋಕ್ಕೆ ಅವಕಾಶ ಕೊಡಬೇಡಿ, ನನಗೇ ಒತ್ತಾಯ ಮಾಡಿದ್ರು. ಹಠ ಮಾಡಿದೆ, ಬಿಡಲಿಲ್ಲ. ಕೊನೆಗೆ ತೀರ್ಮಾನ ಆಯಿತು, ಆಯ್ತಪ್ಪ MP ಆಯಿತು. ಒಬ್ಬರು ಮುಖ್ಯಮಂತ್ರಿ ಆಗಿದ್ದವರು, ಕೇಂದ್ರ ಚುನಾವಣಾ ಸಮಿತಿ MP, ಇನ್ನೊಬ್ಬ MLA. 6 ತಿಂಗಳು ಕಾದಿದ್ದು. ನೀವು ಪತ್ರಕರ್ತರು ಹೇಳಿ, ಯಾವ್ದಾದ್ರು ರಾಜ್ಯದಲ್ಲಿ ರಾಜ್ಯಾಧ್ಯಕ್ಷ 6 ತಿಂಗಳು ಖಾಲಿ ಇದ್ದಿದ್ದು ನೋಡಿದ್ದೀರಾ? ದೆಹಲಿಗೆ ಹೋಗಿ ಭಂಡತನದಲ್ಲಿ ಕೂತು ಒತ್ತಾಯ ಮಾಡಿ 6 ತಿಂಗಳ ಮೇಲೆ ನಂತರ ಅಧ್ಯಕ್ಷ ಮಾಡ್ಕೊಂಡು ಬರ್ತಾರಲ್ಲ, ನೀವ್ಯಾಕೆ ಅವ್ರಿಗೆ ಈ ಪ್ರಶ್ನೆ ಕೇಳಲ್ಲ? ನಿಮ್ಮ ಮಗ ಬಿಟ್ಟರೆ ಬೇರೆ ಯಾರಿಲ್ಲ ಅಂತ ನೀವು ಯಾಕೆ ಕೇಳಲ್ಲ?
ಅಲ್ಲ, ಈಶ್ವರಪ್ಪ ಅವರೇ, ಅವ್ರ ಒತ್ತಾಯಕ್ಕೆ ಮೋದಿ ಶಾ ಯಾಕೆ ಮಣಿಬೇಕಾ?
ಬಂದೆ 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 ಅಲ್ಲಿಗೆ ಬರ್ತೀನಿ ನಾನು. ನೀವು ಕೇಳೇ ಕೇಳ್ತೀರಿ, ಇದು ಗೊತ್ತು ನನಗೆ, ನಾನು ಹೇಳ್ತೀನಿ ಅದಕ್ಕೂ. ನಾನೇ ಕೇಳ್ತೀನಿ ಅಂದರೆ ನಾಳೆ ಯಡಿಯೂರಪ್ಪ ಬಂದು ಈ ಪ್ರಶ್ನೆ ಕೇಳಿ, ನಿಮ್ಮ ಮಕ್ಕಳು ಬಿಟ್ಟರೆ ಯಾರು ಇಲ್ವಾ? ಈ ಕೇಂದ್ರ ಚುನಾವಣಾ ಸಮಿತಿ, ನಿಮ್ಮ ಮಗ MP, ಅವಕಾಶ ಗೆದ್ದರೆ ಮತ್ತು ಮಂತ್ರಿ, ನಿಮ್ಮ ಮಗ ಇನ್ನೊಬ್ಬ MLA, ಅವನ ರಾಜ್ಯ ಅಧ್ಯಕ್ಷ, ಇದಾ ನಿಮ್ಮ ನ್ಯಾಯ ಅಂತ ಕೇಳಿ. ನಿಮಗೆ ಪತ್ರಕರ್ತರು ಕೇಳೋ ಧೈರ್ಯ ಇಲ್ಲ, ನಾನೇನು ಮಾಡಲಿ?
ಕೇಳಿದ್ದಾರೆ
ಕೇಳಿದ್ರೆ ಏನಂತ ಉತ್ತರ ಕೊಟ್ಟರು? ಕೇಳಿಲ್ಲ ನೀವು, ನನಗೆ ಗೊತ್ತು, ಇರಲಿ ಬಿಡಿ, ಅವ್ರಿಗೆ ಉತ್ತರ ಕೊಡ್ತೀನಿ.
ಈಶ್ವರಪ್ಪ ದೊಡ್ಡ ಜನ, ಈಶ್ವರಪ್ಪ ದೊಡ್ಡ ಜನ, ಅವರು ಅದಕ್ಕೆ ಆನ್ಸರ್ ಕೊಡುವ ಅಗತ್ಯ ಇಲ್ಲ ಹೇಳಿದ್ರು.
ಆ ಏನಂದ್ರು?
ಸರ್, ಈಗ ನೀವು ಹೇಳ್ತಾ ಇದ್ದೀರಲ್ಲ
ನಾನಲ್ಲಪ್ಪ ಪ್ರಶ್ನೆ ಕೇಳಿದ್ದು, ನೀವು ಕೇಳಬೇಕಿತ್ತು ಒಂದೇ. ಈಶ್ವರಪ್ಪ ಕೇಳಿದ ಪ್ರಶ್ನೆ ಅಲ್ಲ, ನಾನು ಹೇಳಿದ್ದು.
ಸರ್, ಈಗ ನೀವು
ನನಗೆ ಪ್ರಶ್ನೆ, ಒಂದು ನಿಮಿಷ ಸರ್, ಒಂದು ನಿಮಿಷ, ಹೌದು ಮುಗಿಸ್ಬಿಡ್ತೀನಿ.
ನಿಮ್ಮ ಬಂಡಾಯದಿಂದ ಏನೂ ಆಗುದಿಲ್ಲ ಹೇಳಿದ್ದಾರೆ ನಿನ್ನೆ.
ಬಂಡಾಯ ಏನಾಗುತ್ತೆ ಬಿಡುತ್ತೆ, ಬಂಡಾಯ ಅಂತ ಅಂದ್ರವ್ರು ನಾನು ಒಪ್ಪಲ್ಲ. ಇದು ಸ್ವತಂತ್ರ ಸ್ಪರ್ಧೆ, ನಾನು ಯಾರ ವಿರುದ್ಧ ಬಂಡಾಯ ಮಾಡಲಿ? ನನ್ನ ಪಕ್ಷದ ವಿರುದ್ಧ ನಾನು ಬಂಡಾಯ ಮಾಡಲ್ಲ. ಇವತ್ತು ಪಕ್ಷ ಉಚ್ಚಾಟನೆ ಮಾಡಿದೆ, ಜಗದೀಶ್ ಶೆಟ್ಟರು ಪಕ್ಷ ಉಚ್ಚಾಟನೆ ಮಾಡಿದ್ರು, ಕಾಂಗ್ರೆಸ್ಗೆ ಹೋದರು, MLC ಮಾಡಿಕೊಂಡ್ರು. ಅದೇ ಜಗದೀಶ್ ಶೆಟ್ಟರು ಮತ್ತೆ ಕರ್ಕೊಂಬಂದು ರಾಜ್ಯಸಭಾ, ಲೋಕಸಭೆ ನಿಲ್ಲಿಸ್ಯಾರೆ. ನನ್ನ ಕುತ್ತಿಗೆ ಕೊಯ್ದ್ರು ಪಾರ್ಟಿ ಬಿಟ್ಟು ಹೋಗಲ್ಲ. ಈ ಪಾರ್ಟಿ ನಂದೇ, ತಾತ್ಕಾಲಿಕ ವ್ಯವಸ್ಥೆ ಇದು. ಯಡಿಯೂರಪ್ಪ BJP ಬಿಟ್ಟು ಹೋದರು, ಇನ್ನೊಂದು ಪಾರ್ಟಿ ಕಟ್ಟಿದ್ರು.
ಮತ್ತೇನು ಶುದ್ಧೀಕರಣ?
ಹಾಂ, ಅದಕ್ಕೆ ನಾನು ಈ ಬದುಕು ಮಾಡ್ತಾ ಇರೋದು ವಿನಃ ಯಾವ ಫಲಿತಾಂಶ ದೇವರಿಟ್ಟಿದ್ದು.
ನಿಮ್ಮ ಫಲಿತಾಂಶ ಆದ್ಮೇಲೆ
ಒಂದು ಕಾಲ ಒಂದೇ ಸರ್, ಒಂದು ಮುಗಿಸ್ಬಿಡ್ತೀವಿ, ಒಳ್ಳೆ ಸಬ್ಜೆಕ್ಟ್ ಇಟ್ಟಾರ ಅವರು. ಒಂದು ಕಾಲದಲ್ಲಿ ಎರಡೇ ತಾನೇ ನಾವು MP ಇದ್ದಿದ್ದು, ಎರಡೇ ತಾನೇ MLA ಇದ್ದಿದ್ದು. ಅದಾದಮೇಲೆ ನಾವು 4 MLA ಆದ್ವಿ. 4 MLA ಆದಾಗಲೂ ಭಾಳ ಜನ ನಮಗೆಲ್ಲ ಕರೆದ್ರು, ಯಾಕ್ರಿ ಈ ಪಾರ್ಟಿ ಅಧಿಕಾರಕ್ಕೆ ಬರಲ್ಲ ಬಿಡ್ರಿ, ಯಾಕೆ ಸಾಯ್ತೀರಿ ಈ ಪಾರ್ಟಿಗೆ, ಬರ್ರಿ ಹೊರಗಡೆ. ತುಂಬ ಜನ ಕರೆದ್ರು. ಹಿಂದುತ್ವ ಸಿಗತ್ತೆ ಆ ಪಾರ್ಟಿಗೆ? ಯಾವ್ದಾದ್ರು ಪಾರ್ಟಿ ಗಂಡಸ್ತನದಿಂದ ಧೈರ್ಯವಾಗಿ ಹೇಳಿ ನೋಡೋಣ, ನಾವು ಹಿಂದುತ್ವದ ಪರವಾಗಿದ್ದೀವಿ. ಇಲ್ಲ. ಅದಕ್ಕೋಸ್ಕರ ಈ ಪಾರ್ಟಿಯಲ್ಲಿರೋದು. ಅದಕ್ಕೋಸ್ಕರ ಈ ಪಾರ್ಟಿಗೆ ಬಹಳ ಜನ ತಪಸ್ಸು ಮಾಡಿ ಸತ್ತಿದ್ದಾರೆ. ನಾವು ತಪಸ್ಸು ಮಾಡಿ ಸಾಯ್ತೀವಿ. ಏನೋ ಗೆಲ್ಲಬೇಕು ಅನ್ನೋಂಥ ಉದ್ದೇಶ ಅಲ್ಲ. ನಾವು ತಡ್ರಿ ಸರ್ ಹೇಳುವಂತ್ರಿ, ನಾನು ಹೇಳೋದು ಕೊಟ್ಟಿರೋದು mangalore ಊರಲ್ಲಿ ನಾನು ಪತ್ರಿಕಾಗೋಷ್ಠಿ ಮಾಡ್ಬೇಕಾದ್ರೆ ನನಗೆ ಎಷ್ಟು ಗುಂಡಿಗೆ ಇರ್ಬೇಕು ಲೆಕ್ಕ ಹಾಕಿ, ಅದು ಈ ಸಬ್ಜೆಕ್ಟ್ ಇಟ್ಕೊಂಡು. ಇದು ಚಿಂತಕರ ನಾಡು ಮಂಗಳೂರು, ಹಿಂದುತ್ವದ ನಾಡು, ಹೆಮ್ಮೆಯಿಂದ ಹೇಳ್ಕೊತೀನಿ ನಾನು. ಇಲ್ಲಿ ಈ ಸ್ಥಿತಿ ಬಂತಲ್ಲ ರಘುಪತಿ ಭಟ್ ಅಂತವ್ರಿಗೆ, ನಾನು ಇದನ್ನು ನೋವಾಗ್ತಾ ಇದೆ ನನಗೆ. ನಾನು ಕರೆ ಕೊಡ್ದಿರೋ ನಮ್ಮ ಕಾರ್ಯಕರ್ತರಿಗೆ
ಅವ್ರು ನಿಮ್ಮ ವಿರುದ್ಧವೇ ಹೋರಾಟ ಮಾಡಿದ್ರಲ್ಲ.
ಯಾರು ಬೇಡ ಅಂದರು.
ಅಲ್ಲ, ಈಗ ಮತ್ತೆ ಅವ್ರ ಪರವಾಗಿ ಹೇಗೆ ಮಾಡ್ತೀರಿ? ನೋಡಿ, ಕರೆಂಟ್
ಬಂದೆ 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 ಕರೆಕ್ಟಾಗಿ ಕೇಳಿದಿರಿ.
ಸರ್, ನಮ್ಮ ಪ್ರಶ್ನೆಗೆ ಉತ್ತರನೇ ಕೊಡ್ತಿಲ್ಲ.
ನನ್ನ ವಿರುದ್ಧ ಅಲ್ಲ, ಅವರು MP ಆಗಬೇಕು, MP ಇಡೀ ದೇಶದಲ್ಲಿ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಬೇಕು ಅನ್ನೋಂಥ ಉದ್ದೇಶಕ್ಕೆ ಹೋಗಿದೆ ಅಂತ ನನಗೂ ಹೇಳಿದ್ರು ಭಾಳ ಜನ. ಈಗ ಯಾರ್ಯಾರು ಲೋಕಸಭೆ ಚುನಾವಣೆಯಲ್ಲಿ ನನ್ನ ವಿರುದ್ಧ ಕೆಲಸ ಮಾಡಿದರೋ ಬಹಳ ಜನ ಇವತ್ತು ನನ್ನ ಜೊತೆ ಬಂದಿದ್ದಾರೆ, ರಘುಪತಿ ಭಟ್ ಜೊತೆ ಬಂದಿದ್ದಾರೆ. ಆ ಚುನಾವಣೆ ಬೇರೆ, ಈ ಚುನಾವಣೆ ಬೇರೆ ಅಂತ ಬಂದಿದ್ದಾರೆ. ಈ ಯಡಿಯೂರಪ್ಪ ಬುದ್ಧಿ ಕಲಿಸ್ತೀವಿ ಅಂತ ಬಂದಿದ್ದಾರೆ. ಈಗ ಇದರಲ್ಲೇನು ಅನುಮಾನ ಇಲ್ಲ. ಇದು ಶುದ್ಧೀಕರಣ ಆರಂಭ ಆಗುತ್ತೆ.
ಈಶ್ವರಪ್ಪ ಅವರೇ, ಒಂದು ಈಗ ಈ ವಾಲ್ಮೀಕಿ ನಿಗಮದ ಅಧಿಕಾರಿಯೊಬ್ಬರು ಸೂಸೈಡ್ ಮಾಡ್ಕೊಂಡಿದ್ದಾರೆ ಶಿವಮೊಗ್ಗದಲ್ಲಿ. ಅದರಲ್ಲಿ 85 ಕೋಟಿ ರೂಪಾಯಿ ಅವ್ಯವಹಾರ ಆಗಿದೆ, ನಾಗೇಂದ್ರ ಅವರು ಅದಕ್ಕೆ ಪಾತ್ರದಾರರು ಅಂತೆಲ್ಲ ಹೇಳ್ಕೊಂಡು ಆರು ಪುಟಗಳ ಒಂದು ಡೆತ್ ನೋಟ್ ಬರೆದಿದ್ದಾರೆ. ಅದೇ ತರದ ವಿಚಾರ ನೀವು ಮಿನಿಸ್ಟರ್ ಆಗಿರ್ಬೇಕಾದ್ರೆ ಗುತ್ತಿಗೆದಾರೊಬ್ಬರು ಸೂಸೈಡ್ ಆದ ಕಾರಣ ನಿಮ್ಮ ಮಿನಿಸ್ಟರ್ ಪೋಸ್ಟ್ ಲಾಸ್ಟ್ಗೆ ಹೋಯ್ತು ಆಟ ಇದರಲ್ಲಿ. ಈಗ ಬಿಜೆಪಿಯವರು ಅದ್ರ ಬಗ್ಗೆ ದೊಡ್ಡ ಮಟ್ಟದ ಹೋರಾಟ ಮಾಡ್ತಾ ಇಲ್ಲ ಸರ್.
ನಾನು ಹೇಳ್ತಿರೋದು BJP ಹೋರಾಟ ಮಾಡುತ್ತೋ ಬಿಡುತ್ತೋ ಪ್ರಶ್ನೆ ಅಲ್ಲ ಇದು. ಯಾರು ಸತ್ತಂಥ ಸಂದರ್ಭದಲ್ಲಿ ನಾನು ಮೈಸೂರು ಒಂದು ಕಾರ್ಯಕ್ರಮದಲ್ಲಿದ್ದೆ. ಅವತ್ತೇ ನಾನು ಡೆಲ್ಲಿ ಫೋನ್ ಮಾಡಿದೆ ನಮ್ಮ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಸಂತೋಷ್ಜಿಗೆ, ನೋಡಪ್ಪ ಈ ನನ್ನ ಮೇಲೆ ಒಂದು ಆಪಾದನೆ ಬಂದಿದೆ, ನಾನು ಇವರು ರಾಜೀನಾಮೆ ಕೊಡ್ತಾ ಇದ್ದೇನೆ, ಎನ್ಕ್ವೈರಿ ಆಗಲಿ, ಎನ್ಕ್ವೈರಿ ಆದ ರಿಪೋರ್ಟ್ ಬಂದಮೇಲೆ ನನಗೆ ತೊಗೊಂಡೋದು ಬಿಡೋದು ಮುಂದಿಂತು ಅಂತ ನಾನು ಇಮ್ಮಿಡಿಯೇಟ್ ಫೋನ್ ಮಾಡಿದೆ. ದುಡುಕಬೇಡಿ, ನಾನು ನಂಬರ್ 1 ಇದೇ ಅವ್ರು ಹೇಳಿದ್ದೇ ಪದ, ನಂಬರ್ 1 ನಂಬರ್ 2 ಇಬ್ಬರ ಹತ್ರ ಮಾತಾಡಿ ನಿಮಗೆ ತಿಳಿಸ್ತೀನಿ. ಇಡೀ ಒಂದು ದಿನ ನಂಗೆ ಉತ್ತರ ಬರಲಿಲ್ಲ. ಮಾರನೇ ದಿನ ಮತ್ತೆ ಮಾಡಿದೆ, ನನಗೆ ಸಮಾಧಾನ ಆಗ್ತಿಲ್ಲ, ಆಪಾದನೆ ಬಂದಿರೋದು ನನ್ನ ಮೇಲೆ, ನಮ್ಮ ಸರ್ಕಾರದ ಮೇಲೆ ಆಪಾದನೆ ಬಂದಿದೆ, ಸರ್ಕಾರದ ಮೇಲೆ ಕಪ್ಪು ಚುಕ್ಕಿ ಇಡೋಕ್ಕೆ ನಾನು ತಯಾರಿಲ್ಲ, ದಯವಿಟ್ಟು ನಂಗೆ ರಾಜೀನಾಮೆ ಕೊಟ್ಟು ಇಮಿಡಿಯೇಟ್ ಎಂಕ್ವೈರಿ ಮಾಡಿಸಿ. ಕೊನೆ ಮಧ್ಯಾಹ್ನ ಸಂಜೆ ಮೇಲೆ ಫೋನ್ ನನ್ನ ಪರ್ಮಿಷನ್ ಸಿಕ್ತು, ನಾನು ರಿಸೈನ್ ಮಾಡಿದೆ. ಭಗವಂತ ದಯೆಯಿಂದ ಕಂಪ್ಲೀಟ್ ಎನ್ಕ್ವೈರಿ 3000 ಪುಟ ಎನ್ಕ್ವೈರಿ ಮಾಡಿ ನಾನು ನಿರ್ದೋಷಿ ಅಂತ ಬಂದಿದೆ.
ಇಲ್ಲಿಗೆ ಪ್ರೈಮ್ ಟೈಮ್ ಬುಲೆಟಿನ್ ಮುಕ್ತಾಯವಾಯಿತು. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ News Karnataka.